Hello friends, welcome to Ranjini Kannada vlogs. Friends, ನಾನಿವತ್ತು ಕುಚ್ಚನ್ನ ಬಿಗಿನರ್ಸ್ಗೆ ಹೇಗೆ ಹಾಕೋದು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಹಾಗೆ ನೀವು ನಾನು ನಿಧಾನವಾಗಿಯೇ ತೋರಿಸ್ಕೊಡ್ತೀನಿ. ಒಂದೊಂದೇ ಸ್ಟೆಪ್ಸನ್ನು ದಿನ ಒಂದೊಂದು ಸ್ಟೆಪ್ಸನ್ನು ನಾನು ಹೇಳ್ಕೊಡ್ತೀನಿ. ಸೊ ನೀವು ಫ್ರೀಯಾಗಿದ್ದಾಗ ಈ ವಿಡಿಯೋನ ನಿಧಾನವಾಗಿ ನೋಡಿಬಿಟ್ಟು ನೀವು ಕಲೀರಿ, ನಿಮಗೂ ಕೂಡ ಈಸಿ ಆಗುತ್ತೆ. ಸೊ ನಾನು ಮೊದಲಿಗೆ ಇಲ್ಲಿ ಒಂದು ಫಾಲ್ನ ತೊಗೊಂಡಿದ್ದೀನಿ. ನೀವು ಹಾಕಬೇಕಂದ್ರೆ ಮೊದಲು ಕಲಿಬೇಕಾದ್ರೆ ಮೊದಲು ಒಂದು ವೇಸ್ಟ್ ಪೀಸ್ನ ಇಟ್ಕೊಂಡು ನೀವು ಕಲೀರಿ. ಆ ನಂತರ ನೀವು ನೀವು ಸ್ಯಾರಿಗೆ ಟ್ರೈ ಮಾಡಿ. ಆ ಡಿಸೈನ್ ಚೆನ್ನಾಗಿ ಬಂತು ಅಂತ ಅಂದರೆ ನಿಮಗೆ ಒಂದು ಸ್ಟೆಪ್ಪನ್ನು ನೀವು ಹಾಕಿಬಿಟ್ಟು ಟ್ರೈ ಮಾಡಿ, ಆಮೇಲೆ ನೀವು ಬೇರೆ ನಿಮ್ಮ ಸ್ಯಾರಿಗೆ ಹಾಕೋದನ್ನು ಸ್ಟಾರ್ಟ್ ಮಾಡಿ. ಸೊ ನಾನಿಲ್ಲಿ ಆರು ಎಳೆ ದಾರನ ನಾನಿಲ್ಲಿ ಒಂದು ಏನಕ್ಕಾದರೂ ಆಯಿತು, ನಿಮ್ಮ ಹತ್ರ ವೇಸ್ಟ್ ಏನಾದರೂ ಇದ್ದರೆ ಒಂದು ದಾರ, ಅದು ಒಂದು ದಾರದ್ದು ರೀಲ್ ಇರುತ್ತಲ್ವ, ಅದರಲ್ಲಿ ನೀವು ಸುತ್ಕೋಬೇಕಾಗತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಆರು ಎಳೆನ ಕೂಡಿಸ್ಕೊಳ್ಳಿಕ್ಕೆ ಆರು ಥ್ರೆಡ್ದು ರೋಲ್ ಇದ್ರೂ ಕೂಡ ಪರವಾಗಿಲ್ಲ. ಸೊ ನೀವು ನಿಮಗೆ ಹೇಗೆ ಅನುಕೂಲನೋ ಹಾಗೆ ನೀವು ತಗೊಳ್ಳಿ. ಸೊ ನಾನಿಲ್ಲಿ ಆರು ಎಳೆನ ನಾನಿಲ್ಲಿ ಸುತ್ಕೊಂಡಿದ್ದೀನಿ. ಅದನ್ನು ನಾನಿಲ್ಲಿ ನೀವು ನೋಡ್ತಿರ್ಬೋದು, ಲಾಸ್ಟ್ ಫಿಂಗರ್ಗೆ ನಾನಿಲ್ಲಿ ಸುತ್ತಕೊಂಡು ಆ ನಂತರ ಫಸ್ಟ್ ಫಿಂಗರ್ಗೆ ನಾನಿಲ್ಲಿ ಸುತ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ನಾನು ಸುತ್ಕೊಂಡಿದ್ದೀನಿ ಅಂತ ಹೇಳಿ. ನಿಮಗೆ ಈ ರೀತಿಯಾಗಿ ಸುತ್ಕೊಂಡ್ರೆ ಈಸಿಯಾಗಿ ಬರುತ್ತೆ ದಾರ, ನೀವು ಕುಚ್ಚು ಹಾಕಬೇಕಿದ್ರೆ. ಸೊ ನಾನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಸೊ ನಾನು ಲಾಸ್ಟ್ ಎಂಡನ್ನು ನಾಟನ್ನು ಹಾಕ್ಕೊಂಡಿದ್ದೀನಲ್ವ, ಅದನ್ನು ನಾವು ತಂಬ್ ಫಿಂಗರ್ ತಂಬ್ ಫಿಂಗರ್ನಲ್ಲಿ ಇಟ್ಕೊಳ್ಬೇಕಾಗತ್ತೆ, ಅಂದರೆ ನಮ್ಮ ಹೆಬ್ಬೆಟ್ಟಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದಾಯಿತು ದಾರ ಮತ್ತು ಬಟ್ಟೆ, ನಾವು ಯಾವುದ್ರಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು. ಸೊ ನಾನಿವಾಗ ನೀಡಲ್ನ ತೋರಿಸ್ತಾ ಇದ್ದೀನಿ, ಕ್ರೋಶ ನೀಡಲ್ಸನ್ನು. ಕ್ರೋಶ ನೀಡಲ್ ನೀವು ನಂಬರ್ ಹೇಳಿದ್ರೆ ಕೊಡ್ತಾರೆ ಶಾಪಲ್ಲಿ. ಸೊ ನಾನು ನಂಬರ್ ಕೂಡ ಹೇಳ್ತೀನಿ. ನೀವು ಕಲಿಬೇಕಿದ್ರೆ ಒಂದು ನೀಡಲ್ನ ತೊಗೊಳ್ಳಿ ಸಾಕು. ಝೀರೋ ಪಾಯಿಂಟ್ ಏಯ್ಟ್ ಫೈವ್ ಅಂತ ಹೇಳ್ಬಿಟ್ಟು ನೀಡಲ್ಲು ಟುಲಿಪ್ ಬ್ರ್ಯಾಂಡ್ದು ಇದು ತುಂಬಾ ಚೆನ್ನಾಗಿದೆ ನೀಡಲ್. ನಾನು ತುಂಬ ದಿನದಿಂದ ಇದೇ ಯೂಸ್ ಮಾಡ್ತಾ ಇರೋದು. ಸೊ ನೀವು ಒಂದು ನೀಡಲ್ನ ತೊಗೊಳ್ಳಿ, ನಿಮಗೆ ಕಂಫರ್ಟಬಲ್ ಅನ್ನಿಸ್ತು ಅಂತ ಹೇಳಿದ್ರೆ ನಿಮ್ಮ ಮತ್ತು ನೀವು ಆ ನಂಬರ್ನ ಚೇಂಜ್ ಮಾಡಿಕೊಂಡು ಚೇಂಜ್ ಮಾಡಿಕೊಂಡು ನೀವು ಮೊದಲು ಕಲೀರಿ. ಆ ನಂತರ ನೀವು ಬೀಡ್ಸ್ಗೆ ಎಲ್ಲ ಬೇರೆ ನೀಡಲ್ ಬರುತ್ತೆ ಚಿಕ್ಕದಾಗಿ. ಸೊ ನೀವು ಆಮೇಲೆ ನೀವು ಟ್ರೈ ಮಾಡ್ಬೋದು. ನಾನು ಆ ನೀಡಲ್ನ ನಾನು ನೆಕ್ಸ್ಟ್ ತೋರಿಸ್ತೀನಿ, ನೀಡಲ್ಸ್ನ ಬೀಡ್ಸ್ನೆಲ್ಲ ಆ್ಯಡ್ ಮಾಡಿಕೊಂಡು ಮಾಡೋದಕ್ಕೆ. ಸೊ ಈ ನೀಡಲ್ ಬಂದ್ಬಿಟ್ಟು ಒಂದು ಸರಿ ಏನಾದರೂ ಕೆಳಗೆ ಬಿತ್ತು ಅಂದರೆ ಈ ನೀಡಲ್ನ ತುದಿ ಕಟ್ಟಾಗಿಬಿಡತ್ತೆ. ಸೊ ನೀವು ಕೆಳಗೆ ಬೀಳದೇ ಇರೋ ರೀತಿ ನೋಡ್ಕೊಳ್ಳಿ, ಸುಮ್ಮನೆ ವೇಸ್ಟ್ ಆಗಿಬಿಡತ್ತೆ ನೀಡಲ್ ಕೂಡ. ಆನಂತರ ನಿಮಗೇನಕ್ಕೂ ಯೂಸ್ ಬರೋದಿಲ್ಲ.
ಸೊ ನಾನು ವೀಡಿಯೋನ ನಿಧಾನವಾಗಿಯೇ ಒಂದೇ ಸ್ಟೆಪ್ಪನ್ನು ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ನೀವು ಆ ಸ್ಟೆಪ್ಪನ್ನು ಕಲ್ತ್ಕೊಳ್ಳಿ. ಆನಂತರ ನೆಕ್ಸ್ಟ್ ಸ್ಟೆಪ್ಪನ್ನು ನಾನು ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆನಂತರ ನೀವು ನೆಕ್ಸ್ಟ್ ಸ್ಟೆಪ್ಪನ್ನು ಕಲಿಬೋದು. ಮೊದಲಿಗೆ ನೀವು ಸ್ಟಾರ್ಟ್ ಬೇಸ್ನ ಕಲ್ತ್ಕೊಳ್ಳಿ ಸಾಕು, ನಾಟನ್ನು ಹಾಕೋದನ್ನು ಕಲೀರಿ ಸಾಕು, ನಿಮಗೆ ಈಸಿ ಆಗತ್ತೆ. ಒಂದೊಂದೇ ಸ್ಟೆಪ್ಪನ್ನು ನಾನು ನಿಧಾನವಾಗಿ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ. ಸೊ ನೀವು ನೋಡ್ತಿರ್ಬೋದು, ನಾನು ಫಿಂಗರ್ಗೆ ನಾನು ಥ್ರೆಡ್ನ ಸುತ್ಕೊಂಡಿದ್ದೀನಿ. ನಾವು ನೀಡಲ್ನ ಹೀಗೆ ಚುಚ್ಚಬೇಕಾಗತ್ತೆ ಒಮ್ಮೆ. ಆ ಬಟ್ಟೆಯಲ್ಲಿ ಚುಚ್ಚಿದ ನಂತರ ನಾವು ನೀ ಥ್ರೆಡ್ಡನ್ನು ನಾನು ಇಟ್ಕೊಂಡಿದ್ದೀನಲ್ವ ಫಿಂಗರಲ್ಲಿ, ಅದರಲ್ಲಿ ನಾನು ಈ ರೀತಿಯಾಗಿ ಹಾಕ್ಬಿಟ್ಟು ಟ್ವಿಸ್ಟ್ ಮಾಡ್ತಾ ಇದ್ದೀನಿ. ಆಗ ಟ್ವಿಸ್ಟ್ ಮಾಡಿದಾಗ ನೀಡಲ್ ಜೊತೆ ಥ್ರೆಡ್ ಬರುತ್ತೆ ಹೊರಗಡೆಗೆ. ಈಗ ಒಂದು ಲೂಪ್ ಆಯಿತು, ನೀವು ನೋಡ್ತಿರ್ಬೋದು. ಈಗ ಆ ಲೂಪ್ನಲ್ಲಿ ನಾವು ಇನ್ನೊಮ್ಮೆ ನಾವು ಥ್ರೆಡ್ಡನ್ನು ಹಾಕಿಬಿಟ್ಟು ಹೊರಗಡೆ ತಗೋಬೇಕಾಗತ್ತೆ. ನೀಡಲ್ನ ಬ್ಯಾಕ್ ಅದರಿಂದ ನಾವು ಥ್ರೆಡನ್ನು ಸುತ್ಕೊಳ್ಬೇಕಾಗತ್ತೆ. ಸೊ ನಾನು ವಿಡಿಯೋದಲ್ಲಿ ನಾನು ನಿಧಾನವಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಅರ್ಥ ಆಗಲಿ, ನೀವು ಕಲಿಬೇಕು ಅಂತ ಹೇಳಿ. ಸೊ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ನಾನು ನಿಧಾನವಾಗಿ ಮತ್ತೊಮ್ಮೆ ವಿಡಿಯೋನ ಮಾಡಿ ಹೇಳ್ತೀನಿ. ಸೊ ನಾನಿವಾಗ ಆ ಲೂಪ್ನಿಂದ ನಾನು ಮತ್ತೆ ಥ್ರೆಡ್ಡನ್ನು ಹೊರಗಡೆ ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ನಾನಿಲ್ಲಿ ಎಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಈ ರೀತಿಯಾಗಿ ಲಾಕ್ ಮಾಡ್ಕೊಳ್ಳಿ. ನೀವು ಯಾವುದೇ ಸೀರೆಗೆ ಕುಚ್ಚನ್ನು ಹಾಕಬೇಕಿದ್ರೂ ಮೊದಲಿಗೆ ಎರಡು ಸರ್ತಿ ನೀವು ಲಾಕ್ನ ಮಾಡ್ಕೊಳ್ಬೇಕಾಗತ್ತೆ, ಆವಾಗ ನೀಟಾಗಿ ಬರುತ್ತೆ. ಸೊ ಇವಾಗ ನಾನು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಈಗ ಅದು ಎರಡು ಲೂಪಿಂದ ನಾನು ಮತ್ತೆ ಒಂದು ಲೂಪ್ನ ಹೊರಗಡೆ ತೊಗೊಂಡ ನೋಡ್ಕೊಳ್ಳಿ ನಿಧಾನವಾಗಿ. ನಾವು ಸೂಜಿನ ಚುಚ್ಚಿದ ನಂತರ ಇಲ್ಲಿ ಥ್ರೆಡ್ಡನ್ನು ಎಳ್ಕೊಬೇಕಾಗತ್ತೆ. ಥ್ರೆಡ್ನ ಎಳ್ಕೊಂಡಿದ ನಂತರ ಮತ್ತೆ ನೀವು ಎರಡು ಲೂಪ್ ಆಗುತ್ತೆ. ಎರಡು ಲೂಪಿಂದ ಇನ್ನೊಂದು ಸಾರಿ ಥ್ರೆಡ್ಡನ್ನು ಹೊರಗಡೆ ತೆಗಿಬೇಕಾಗತ್ತೆ. ನೀವು ಮಿಸ್ಸಾಗಿ ನೀವು ಆರೆಳೆ ದಾರ ಇರುತ್ತಲ್ವ, ಅದರಲ್ಲಿ ಒಂದೆಳೆ ಮಿಸ್ ಆದರೂ ಕೂಡ ಡಿಸೈನ್ ಹಾಳಾಗತ್ತೆ. ನೋಡಿಕೊಂಡು ನಿಧಾನವಾಗಿ ಹಾಕೋದನ್ನು ಕಲೀರಿ. ಹೋಗ್ತಾ ಹೋಗ್ತಾ ನಿಮಗೆ ಫಾಸ್ಟ್ ಆಗತ್ತೆ ಕಲ್ತ ನಂತರ. ಮೊದಲಿಗೆ ನೀವು ಸ್ಯಾರಿಗೆ ಈ ರೀತಿಯಾಗಿ ಲಾಕ್ ಮಾಡೋದನ್ನು ನೀವು ಕಲ್ತ್ಕೊಳ್ಳಿ. ಸೊ ನಾನು ಸ್ಯಾರಿಗೆ ಇಲ್ಲಿ ಈ ರೀತಿಯಾಗಿ ಲಾಕ್ ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಕೂಡ ಒಂದು ಡಿಸೈನ್ ಆಗುತ್ತೆ. ಈ ರೀತಿಯೂ ಕೂಡ ಕುಚ್ಚನ್ನು ಹಾಕ್ಕೊಳ್ಬೋದು. ಸೊ ನಾನು ಈ ರೀತಿಯಾಗಿ ಹಾಕಿಬಿಟ್ಟು ನಾನು ಚೈನ್ ಹಾಕೋದನ್ನು ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಿಧಾನವಾಗಿ ನೋಡಿ ಕೂತ್ಕೊಂಡು ಫ್ರೀಯಾಗಿ ಇದ್ದಾಗ ಇದನ್ನು ವೀಡಿಯೋನ ಒಂದು ಎರಡು ಮೂರು ಬಾರಿ ನೋಡಿ ನಿಧಾನ ಕೂತ್ಕೊಂಡು ಆನಂತರ ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ.
ಸೊ ಇವಾಗ ನಾನು ಚೈನ್ನ ಇಲ್ಲಿ ಹಾಕ್ತಾಯಿದ್ದೀನಿ, ನೀವು ನೋಡ್ತಿರ್ಬೋದು. ಲೂಪಿಂದ ದಾರನ ಹೊರಗಡೆ ತೆಗಿಬೇಕಷ್ಟೇ, ಇದರಿಂದ ಚೈನ್ ಫಾರ್ಮ್ ಆಗುತ್ತೆ. ಸೊ ಇದು ನಾವು ಈಗ ಸ್ಯಾರಿಗೆ ಲಾಕ್ ಮಾಡಬೇಕಾದ್ರೆ ಸ್ವಲ್ಪ ಲೂಸಾಗಿಯೇ ಲಾಕ್ ಮಾಡ್ಕೊಳ್ಳಿ. ನೀಡಲ್ ಇಲ್ಲಿಗೆ ಎಂಡ್ ಆಗುತ್ತೆ ಚೈನ್ ಅಂತ ಹೇಳಿ ನೋಡ್ಕೊಳ್ಳಿ. ಇಲ್ಲಾಂದರೆ ತುಂಬಾ ಟೈಟಾಗಿ ಹಾಕಿದ್ರೆ ನೀವು ಸ್ಯಾರಿಗೆ ಲಾಕ್ ಮಾಡಿದ್ರೆ ಅದು ಸುಕ್ಕಾಗ್ಬಿಡತ್ತೆ, ಗುಡ್ಡಿಗಾಗ್ಬಿಡತ್ತೆ ಎಲ್ಲನೂ ಕೂಡ. ಸ್ಯಾರಿ ಅಷ್ಟು ನೀಟಾಗಿ ಬರೋದಿಲ್ಲ ಕರೆಕ್ಟಾಗಿ.
ಸೊ ಇವಾಗ ನಾನು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಸೊ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ, ಇದನ್ನು ನೋಡಿ ಕಲೀರಿ. ಆ ನಂತರ ನನಗೆ ಕಲ್ತಿರೋರು ನನಗೆ ವಾಟ್ಸಪ್ಪಲ್ಲಿ ಫೋಟೋ ಕೂಡ ಶೇರ್ ಮಾಡ್ಬೋದು. ನಾನು ನೆಕ್ಸ್ಟ್ ಸ್ಟೆಪ್ಪನ್ನು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಕಲ್ತಿದ್ದೀರಾ, ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ಬೋದು ಅಂತ ಹೇಳಿ ನನಗೂ ಕೂಡ ಗೊತ್ತಾಗುತ್ತೆ. ಆ ವಾಟ್ಸಪ್ ನಂಬರ್ ಎಲ್ರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ. ಸೊ ಗೊತ್ತಿಲ್ಲ ಅಂದರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ. ವಾಟ್ಸ್ ನನ್ನ ವಾಟ್ಸಪ್ ನಂಬರ್ ಬಂದುಬಿಟ್ಟು nine one zero eight five double four three five seven.
ಸೊ ಇವಾಗ ನಾನಿಲ್ಲಿ ಲಾಸ್ಟಲ್ಲಿ ನಾಟನ್ನು ಹಾಕಿದ್ದೀನಿ ಸ್ಯಾರಿಗೆ, ಆದರೆ ಥ್ರೆಡ್ ನಾವು ಎಂಡ್ ಕಟ್ ಮಾಡಿಬಿಟ್ಟಿದ್ದೀನಿ, ಮರ್ತುಬಿಟ್ಟು ನಾನಿಲ್ಲಿ ಕಟ್ ಮಾಡಿಬಿಟ್ಟಿದ್ದೀನಿ. ಸೊ ನೀವು ಲಾಸ್ಟಲ್ಲಿ ಒಂದು ಎರಡರಿಂದ ಮೂರು ಚೈನನ್ನು ಹಾಕಿಬಿಟ್ಟು ನೀವು ಇಲ್ಲಿ ಥ್ರೆಡ್ನ ಕಟ್ ಮಾಡಬೇಕಾಗತ್ತೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಕಟ್ ಮಾಡಿದ ಮೇಲೆ ಕೂಡ ನಾನು ಚೈನ್ ಹಾಕಿಬಿಟ್ಟು ನಾನಿಲ್ಲಿ ನಾಟ್ ಹಾಕ್ತಾಯಿದ್ದೀನಿ. ಸೊ ನೀವು ಈ ಸ್ಟೆಪ್ಪನ್ನು ಕಲ್ತ ನಂತರ ನನಗೆ ಕಮೆಂಟ್ ಮಾಡ್ಬೋದು, ಕಲ್ತಿದ್ದೀವಿ ನೆಕ್ಸ್ಟ್ ಸ್ಟೆಪ್ಪನ್ನು ಹೇಳ್ಕೊಡಿ ಅಂತ ಹೇಳಿ ನಾನು ನೆಕ್ಸ್ಟ್ ಸ್ಟೆಪ್ಪನ್ನು ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. So thank you friends, thanks for watching.